ಹಾಯ್ ಹಲೋ ಸ್ನೇಹಿತರೆ, ತಮ್ಮೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆತ್ಮೀಯ ಸ್ನೇಹಿತ ಸಂಗಣ್ಣ ಬಿ ಕೆ ಮಾತನಾಡ್ತಾ ಇದ್ದೇನೆ. ತುಂಬ ದಿನಗಳ ನಂತರ ನಾನು ತಮ್ಮ ಜೊತೆಗೆ ಮಾತನಾಡ್ತಾ ಇದ್ದೇನೆ. ತಾವೆಲ್ಲರೂ ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಸ್ನೇಹಿತರೆ, ಇನ್ನು ಮುಂದೆ ನಾನು ತಮ್ಮ ಜೊತೆಗೆ ಆಗಾಗ ಮಾತನಾಡ್ತಾ ಇರ್ತೀನಿ. ಇಲ್ಲಿವರೆಗೂ ನನ್ನ ಒಂದು ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋಅಪ್ ಮಾಡ್ತಾ ಇದ್ದೀರಿ ಅವರೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸಹಾಯ ಸಹಕಾರ ನನ್ನ ಮೇಲೆ ಇರಲಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ, ಸ್ನೇಹಿತರೆ, ಎಂದಿನಂತೆ ಇಂದೂ ಕೂಡ ಒಂದು ಅದ್ಭುತವಾದ ಕಥೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮಹಾತ್ಮ ಗೌತಮ್ ಬುದ್ಧನ ಮುಂದುವರೆದ ಭಾಗವಾದ ಒಂದು ಕಥೆ ಇದು. ತಾವೆಲ್ಲರೂ ಈ ಕಥೆಯನ್ನು ಸಂಪೂರ್ಣವಾಗಿ ಆಲಿಸೋದರ ಮೂಲಕ ಈ ಕಥೆಯ ತಾತ್ಪರ್ಯವನ್ನು ತಾವು ಅರ್ಥ ಮಾಡಿಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಕಥೆಯಲ್ಲಿ ನಾವು ಗೌತಮ್ ಬುದ್ಧನು ಮಕ್ಕಳ ಮೇಲೆ ಇಟ್ಟಿರ್ತಕ್ಕಂಥ ಅಪಾರವಾದ ಪ್ರೀತಿ, ವಾತ್ಸಲ್ಯ, ಮಮಕಾರ, ಕರುಣೆ ಎಷ್ಟು ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ತಾ ಹೋಗ್ತೀವಿ. ಸೊ ದಯಮಾಡಿ ಈ ಕಥೆಯನ್ನು ತಾವೆಲ್ಲರೂ ಸಂಪೂರ್ಣವಾಗಿ ಆಲಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಕಥೆಯನ್ನು ಕಳಿಸ್ಕೊಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಸ್ನೇಹಿತರೆ, ತಡ ಮಾಡೋದು ಬೇಡ, ಕಥೆಯನ್ನು ಕೇಳಿಸ್ಕೊಂಬರೋಣ ಬನ್ನಿ.
ಬುದ್ಧನ ಮಕ್ಕಳ ಮೇಲಿನ ಅಪಾರ ಪ್ರೀತಿ, ಕರುಣೆ ಮತ್ತು ನ್ಯಾಯದ ಕುರಿತಾದ ಕಥೆಗಳಿಗೆ ಕುಮಾರ ಕಸ್ಸಪನ ಪ್ರಸಂಗ ಒಂದು ಉತ್ತಮ ಉದಾಹರಣೆ. ಈ ಕಥೆಯನ್ನು ಇನ್ನಷ್ಟು ವಿಸ್ತಾರವಾಗಿ ನೋಡೋಣ. ಬಾಲಕ ಕುಮಾರ ಕಸ್ಸಪ, ಬುದ್ಧನ ವಾತ್ಸಲ್ಯದ ಕಥೆ. ಗೌತಮ ಬುದ್ಧನ ಜೀವನದಲ್ಲಿ ಅನೇಕ ಘಟನೆಗಳು ಅವರ ಕರುಣೆ, ಪ್ರೀತಿ ಮತ್ತು ನ್ಯಾಯಪ್ರಜ್ಞೆಯನ್ನು ಎತ್ತಿ ತೋರಿಸುತ್ತವೆ. ಅವುಗಳಲ್ಲಿ ಮಕ್ಕಳೆಂದರೆ ಬುದ್ಧನಿಗೆ ಅಪಾರ ಪ್ರೀತಿ. ಚೂಲಪಂಥಕ, ದಬ್ಬಮಲ್ಲಪುತ್ರ ಮತ್ತು ಕುಮಾರ ಕಸ್ಸಪನ ಕಥೆಗಳು ಇದಕ್ಕೆ ಜೀವಂತ ನಿದರ್ಶನಗಳು. ಈ ಕಥೆಗಳಲ್ಲಿ ಬರುವ ಕುಮಾರ ಕಸ್ಸಪನ ಪ್ರಸಂಗವು ಬುದ್ಧನ ಕರುಣೆ ಮತ್ತು ನ್ಯಾಯಪ್ರಜ್ಞೆಗೆ ಒಂದು ಅದ್ಭುತ ಸಾಕ್ಷಿಯಾಗಿದೆ. ಕಥೆಯ ಹಿನ್ನೆಲೆ: ಸನ್ಯಾಸಿನಿ ಮತ್ತು ಅನಿರೀಕ್ಷಿತ ಗರ್ಭಧಾರಣೆ. ಒಮ್ಮೆ ಶ್ರಾವಸ್ತಿಯಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿಯ ಪತ್ನಿ ತನ್ನ ಪತಿಯ ಪೂರ್ಣ ಅನುಮತಿಯೊಂದಿಗೆ ಸಂಘವನ್ನು ಸೇರಿ ಸನ್ಯಾಸಿನಿಯಾದಳು. ಸನ್ಯಾಸತ್ವದ ಪಾವಿತ್ರ್ಯವನ್ನು ಅರಸುತ್ತಾ ಆಕೆ ಭಿಕ್ಷುಣಿಯಾಗಿ ಬದುಕಲು ಪ್ರಾರಂಭಿಸಿದಳು. ಆದರೆ ಸನ್ಯಾಸಿನಿಯಾದ ಕೆಲವೇ ದಿನಗಳಲ್ಲಿ ಆಕೆಗೆ ಆಘಾತ ಕಾದಿತ್ತು. ಆಕೆ ಗರ್ಭಿಣಿಯಾಗಿರುವುದು ತಿಳಿಯಿತು.
ಈ ವಿಷಯ ಸಂಘದಲ್ಲಿ ಬಹಳ ಚರ್ಚೆಗೆ ಒಳಗಾಯಿತು. ಸನ್ಯಾಸಿನಿಯಾದವಳು ಗರ್ಭಿಣಿಯಾಗಿದ್ದಾಳೆ ಎಂಬ ಸುದ್ದಿ ಸಂಘದ ನಿಯಮಗಳಿಗೆ ವಿರುದ್ಧ ಎಂಬಂತೆ ತೋರಿತು. ಈ ವಿಷಯ ಬುದ್ಧನ ಸೋದರ ಸಂಬಂಧಿ ಮತ್ತು ಸಂಘದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಲ್ಲಿ ಹೆಸರಾಗಿದ್ದ ದೇವದತ್ತನ ಕಿವಿಗೆ ಬಿದ್ದಿತ್ತು. ದೇವದತ್ತ ಯಾವುದೇ ವಿಚಾರಣೆ ನಡೆಸದೆ ತಕ್ಷಣವೇ ಆ ಸನ್ಯಾಸಿನಿಯನ್ನು ನಡತೆಯಿಲ್ಲದವಳು, ದುಶ್ಚಾರಿತ್ರೆಯಳು ಎಂದು ಕರೆದನು. ಆಕೆಯು ಸಂಘಕ್ಕೆ ಅವಮಾನ ತಂದಿದ್ದಾಳೆ ಎಂದು ಘೋಷಿಸಿ ಆಕೆಯನ್ನು ಸಂಘದಿಂದ ಹೊರಹಾಕುವಂತೆ ಆದೇಶಿಸಿದನು. ಬುದ್ಧನ ನ್ಯಾಯ ಮತ್ತು ತನಿಖೆ. ಈ ಸುದ್ದಿ ಬುದ್ಧನ ಕಿವಿಗೆ ಬಿದ್ದಾಗ ಅವನು ದೇವದತ್ತನ ಅವಸರದ ನಿರ್ಧಾರದಿಂದ ತೃಪ್ತನಾಗಿರಲಿಲ್ಲ. ಬುದ್ಧನು ಎಂದಿಗೂ ತರಾಹುರಿಯಲ್ಲಿ ತೀರ್ಪು ನೀಡುವವರಾಗಿರಲಿಲ್ಲ. ಪ್ರತಿಯೊಂದು ವಿಷಯವನ್ನು ಕೂಲಂಕುಷವಾಗಿ ಪರಿಶೀಲಿಸದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಆ ಸನ್ಯಾಸಿನಿಯ ಪರಿಸ್ಥಿತಿಯ ಸತ್ಯವನ್ನು ಅರಿಯಲು ಬುದ್ಧನು ತಕ್ಷಣವೇ ತನ್ನ ಇಬ್ಬರು ಪ್ರಮುಖ ಶಿಷ್ಯರಾದ ಉಪಲಿ, ಅಂದರೆ ವಿನಯದ ನಿಯಮಗಳಲ್ಲಿ ಪರಿಣತನಾಗಿದ್ದ, ಮತ್ತು ವಿಶಾಖ, ಅಂದರೆ ಸಂಘದ ಹೆಣ್ಣುಮಕ್ಕಳ ವ್ಯವಹಾರಗಳಲ್ಲಿ ನಿಪುಣೆಯಾಗಿದ್ದ ಮಹಾ ಉಪಾಸಿಕೆ, ಅವರನ್ನು ಶ್ರಾವಸ್ತಿಗೆ ಕಳುಹಿಸಿದನು. ಅವರಿಗೆ ಘಟನೆಯ ಸಂಪೂರ್ಣ ತನಿಖೆ ನಡೆಸುವಂತೆ ಆದೇಶಿಸಿದನು. ಉಪಲಿ ಮತ್ತು ವಿಶಾಖರು ಶ್ರಾವಸ್ತಿಗೆ ತೆರಳಿ ಸನ್ಯಾಸಿನಿಯ ವಿಚಾರಣೆ ನಡೆಸಿದರು. ಅವರು ಸಂಘದ ಇತರ ಸನ್ಯಾಸಿನಿಯರು, ಆಕೆಯ ಪತಿ ಮತ್ತು ಆಕೆಯ ಕುಟುಂಬದ ಸದಸ್ಯರೊಂದಿಗೆ ಮಾತನಾಡಿದರು. ಕೂಲಂಕುಷ ತನಿಖೆ ನಂತರ ಆ ಮಹಿಳೆ ಸಂಪೂರ್ಣವಾಗಿ ನಿರಪರಾಧಿ ಎಂದು ತಿಳಿದುಬಂತು. ಅವಳು ಸಂಘಕ್ಕೆ ಸೇರುವ ಮೊದಲು ಗರ್ಭಿಣಿಯಾಗಿದ್ದಳು. ಅವಳು ಗರ್ಭಿಣಿಯಾಗಿದ್ದು ಅವಳ ಪತಿಯಿಂದಲೇ ಆಗಿತ್ತು ಮತ್ತು ಇದು ಆಕೆಯ ಸನ್ಯಾಸತ್ವಕ್ಕೆ ಸೇರುವುದಕ್ಕೆ ಮುಂಚಿನ ಸಂಗತಿಯಾಗಿತ್ತು. ಈ ಸತ್ಯವನ್ನು ಅರಿತ ಉಪಲಿ ಮತ್ತು ವಿಶಾಖರು ಬುದ್ಧನಿಗೆ ವರದಿ ಮಾಡಿದರು. ಬುದ್ಧನು ಆ ಸನ್ಯಾಸಿನಿಯನ್ನು ಸಂಘದಲ್ಲಿ ಮುಂದುವರೆಯಲು ಅನುಮತಿಸಿದನು. ದೇವದತ್ತನ ಆರೋಪವನ್ನು ಸುಳ್ಳೆಂದು ತಳ್ಳಿಹಾಕಿದನು. ಕುಮಾರಕಸ್ಸಪನ ಜನನ ಮತ್ತು ಪಾಲನೆ. ಸರಿಯಾದ ಸಮಯ ಬಂದಾಗ ಆ ಮಹಿಳೆಯು ಆರೋಗ್ಯವಂತ ಗಂಡು ಮಗುವಿಗೆ ಜನ್ಮ ನೀಡಿದಳು. ಈ ವಿಷಯ ಬುದ್ಧನಿಗೆ ತಿಳಿದಾಗ ಅವನ ಹೃದಯ ಪ್ರೀತಿಯಿಂದ ತುಂಬಿತು. ಆ ಮಗು ಸಮಾಜದಲ್ಲಿ ಯಾವುದೇ ತಪ್ಪಿಲ್ಲದೆ ಹುಟ್ಟಿದ್ದರೂ ಅದಕ್ಕೆ ತಾಯಿಯ ಸನ್ಯಾಸತ್ವದ ಕಾರಣದಿಂದ ಕಳಂಕ ಅಂಟಬಹುದೆಂದು ಬುದ್ಧನಿಗೆ ತಿಳಿದಿತ್ತು. ಬುದ್ಧನು ಆ ಮಗುವನ್ನು ಆಶೀರ್ವದಿಸಿ ಅವನಿಗೆ ಕುಮಾರ ಕಸ್ಸಪ ಎಂದು ಹೆಸರಿಟ್ಟನು. ಕುಮಾರ ಎಂದರೆ ರಾಜಕುಮಾರ ಅಥವಾ ಯುವಕ ಮತ್ತು ಕಸ್ಸಪ ಅವರ ಗೋತ್ರದ ಹೆಸರಾಗಿತ್ತು. ಮಗುವಿನ ಪಾಲನೆ ಭಿಕ್ಷುಣಿಯಾದ ತಾಯಿಗೆ ಸಾಧ್ಯವಿರಲಿಲ್ಲ ಮತ್ತು ಆ ಮಗುವಿಗೆ ಒಂದು ಸುರಕ್ಷಿತ ಮತ್ತು ಪ್ರೀತಿಮಯ ವಾತಾವರಣ ಬೇಕಾಗಿತ್ತು. ಬುದ್ಧನು ತನ್ನ ಮಹಾನ್ ಕರುಣೆಯಿಂದ ಆ ಮಗುವನ್ನು ಶ್ರಾವಸ್ತಿಯ ರಾಜನಾದ ಪ್ರಸೇನಜಿತ್ನನಿಗೆ ಒಪ್ಪಿಸಿದನು. ಪ್ರಸೇನಜಿತ್ ಬುದ್ಧನ ಪರಮಭಕ್ತನಾಗಿದ್ದನು ಮತ್ತು ಬುದ್ಧನ ಮಾತನ್ನು ಗೌರವದಿಂದ ಸ್ವೀಕರಿಸಿದನು. ರಾಜನ ಅರಮನೆಯಲ್ಲಿ ಕುಮಾರ ಕಸ್ಸಪ ರಾಜಕುಮಾರನಂತೆ ಬೆಳೆದನು. ಅವನಿಗೆ ಉತ್ತಮ ಶಿಕ್ಷಣ, ಪೋಷಣೆ ಮತ್ತು ಪ್ರೀತಿ ದೊರೆಯಿತು. ರಾಜನ ಆಶ್ರಯದಲ್ಲಿ ಏಳು ವರ್ಷಗಳ ಕಾಲ ಕುಮಾರ ಕಸ್ಸಪ ಬೆಳೆದನು. ಸಂಘ ಸೇರಿ ಭಿಕ್ಷುವಾದ ಕುಮಾರ ಕಸ್ಸಪ.
ಕುಮಾರ ಕಸ್ಸಪನು ಯೌವನಕ್ಕೆ ಕಾಲಿಟ್ಟಾಗ ಅವನಿಗೆ ಬುದ್ಧನ ಬೋಧನೆಗಳ ಬಗ್ಗೆ ತಿಳಿದುಬಂತು. ರಾಜ ಪ್ರಸೇನಜಿತ್ನ ಆಸ್ಥಾನದಲ್ಲಿ ಬೆಳೆದರೂ ಅವನ ಮನಸ್ಸಿನಲ್ಲಿ ಆಧ್ಯಾತ್ಮಿಕ ಅನ್ವೇಷಣೆಯ ಬೀಜಗಳು ಮೊಳಕೆಯೊಡತೊಡಗಿದವು. ಬುದ್ಧನ ಆಶೀರ್ವಾದ ಮತ್ತು ಮಾರ್ಗದರ್ಶನದೊಂದಿಗೆ ಅವನು ಸಂಘವನ್ನು ಸೇರಲು ನಿರ್ಧರಿಸಿದನು. ರಾಜ ಪ್ರಸೇನಜಿತ್ ಸಹ ಸಂತೋಷದಿಂದ ಅವನ ನಿರ್ಧಾರವನ್ನು ಬೆಂಬಲಿಸಿದನು. ಕುಮಾರ ಕಸ್ಸಪನು ಭಿಕ್ಷುವಾದನು ಮತ್ತು ಬುದ್ಧನ ನೇರ ಮಾರ್ಗದರ್ಶನದಲ್ಲಿ ಧರ್ಮವನ್ನು ಅಧ್ಯಯನ ಮಾಡಿದನು. ತನ್ನ ಗುರುಗಳ ಆಶೀರ್ವಾದದಿಂದ ಮತ್ತು ಸ್ವಂತ ಪ್ರಯತ್ನದಿಂದ ಅವನು ಅಲ್ಪಕಾಲದಲ್ಲಿ ಅರ್ಹತ್ ಸ್ಥಿತಿಯನ್ನು ತಲುಪಿದನು. ಅವನು ಪಾಲಿ ಕ್ಯಾನನ್ ಅಂದರೆ ಪಾಲಿ ಕ್ಯಾನನ್ ನಲ್ಲಿರುವ ಕುಮಾರ ಕಸ್ಸಪ ಸಂಯುಕ್ತ ದ ಭಾಗವಾದ ಸೂತ್ರಗಳಿಗೆ ಹೆಸರಾಗಿದ್ದಾನೆ. ಕಥೆಯ ಸಂದೇಶ. ಕುಮಾರ ಕಸ್ಸಪನ ಕಥೆಯು ಹಲವಾರು ಮಹತ್ವದ ಸಂದೇಶಗಳನ್ನು ಸಾರುತ್ತದೆ. ಒಂದು, ನ್ಯಾಯ ಮತ್ತು ನಿಷ್ಪಕ್ಷಪಾತ ತನಿಖೆ. ಬುದ್ಧನು ಯಾವುದೇ ಪೂರ್ವಗ್ರಹಗಳಿಲ್ಲದೆ ಸತ್ಯವನ್ನು ಅರಿಯಲು ಸಂಪೂರ್ಣ ತನಿಖೆಗೆ ಒತ್ತು ನೀಡಿದನು ಎಂಬುದು ಈ ಕಥೆ ಸ್ಪಷ್ಟಪಡಿಸುತ್ತದೆ. ಆತುರದ ತೀರ್ಮಾನಗಳು ಹೇಗೆ ತಪ್ಪು ತಿಳುವಳಿಕೆಗೆ ಕಾರಣವಾಗಬಹುದು ಎಂಬುದನ್ನು ದೇವದತ್ತನ ಉದಾಹರಣೆ ತೋರಿಸುತ್ತದೆ. ಎರಡು, ಅಪಾರ ಕರುಣೆ ಮತ್ತು ವಾತ್ಸಲ್ಯ. ಅಸಹಾಯಕ ಮಗುವಿಗೆ ಬುದ್ಧನು ನೀಡಿದ ಪ್ರೀತಿ ಮತ್ತು ಕಾಳಜಿ ಅಪ್ರತಿಮವಾದದು. ಒಂದು ಮಗುವಿನ ಭವಿಷ್ಯವನ್ನು ಸುರಕ್ಷಿತಗೊಳಿಸಲು ಮತ್ತು ಅದಕ್ಕೆ ಗೌರವಯುತ ಜೀವನವನ್ನು ಒದಗಿಸಲು ಬುದ್ಧನು ತೆಗೆದುಕೊಂಡ ಕಾಳಜಿ ಅವರ ವಾತ್ಸಲ್ಯವನ್ನು ಎತ್ತಿ ತೋರಿಸುತ್ತದೆ. ಮೂರು, ಸಮಾನತೆ ಮತ್ತು ಸ್ವೀಕಾರ. ಸನ್ಯಾಸಿನಿಯ ಗರ್ಭಧಾರಣೆಯನ್ನು ಸಮಾಜ ಒಪ್ಪಿಕೊಂಡಿದ್ದರೂ ಬುದ್ಧನು ಅವಳನ್ನು ನಿರಪರಾಧಿ ಎಂದು ಘೋಷಿಸಿ ಅವಳನ್ನು ಮತ್ತು ಅವಳ ಮಗುವನ್ನು ಸಂಘದಲ್ಲಿ ಸ್ವೀಕರಿಸಿದನು. ಇದು ಬುದ್ಧನು ಯಾವುದೇ ಸಾಮಾಜಿಕ ತಾರತಮ್ಯವಿಲ್ಲದೆ ಎಲ್ಲರನ್ನೂ ಸ್ವೀಕರಿಸುತ್ತಾನೆ ಎಂಬುದಕ್ಕೆ ನಿದರ್ಶನವಾಗಿದೆ. ಕುಮಾರ ಕಸ್ಸಪನ ಕಥೆಯು ಕೇವಲ ಒಂದು ಐತಿಹಾಸಿಕ ಘಟನೆಯಲ್ಲ, ಬದಲಾಗಿ ಕರುಣೆ, ನ್ಯಾಯ, ಸಹಾನುಭೂತಿ ಮತ್ತು ಪ್ರೀತಿಯ ಅಮರ ಸಂದೇಶವನ್ನು ಸಾರುವ ಮಾರ್ಗದಾಯಕ ಸೂತ್ರವಾಗಿದೆ. ಇದು ಬುದ್ಧನ ಬೋಧನೆಗಳ ಸಾರವನ್ನು ಪ್ರತಿಬಿಂಬಿಸುತ್ತದೆ: ಅಹಿಂಸೆ, ಪ್ರೀತಿ ಮತ್ತು ಸತ್ಯದ ಅನ್ವೇಷಣೆ.